ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳ್ರಿ.
ಇದೊಂದು Mahindra ಒಂದು ಗಾಡಿ ಕಳಿಸ್ಕೊಡಿದ್ರೆ ಟ್ರ್ಯಾಕ್ಟರ್.
ಹಾಂ, Mahindra ಟ್ರ್ಯಾಕ್ಟರ್ ಕಳ್ಸಿ ಕೊಟ್ಟಿದ್ದ ಜರ.
ಮಾಡಲ್ ಎಷ್ಟು?
1997 ರೀ.
97 ಮಾಡಲ ಇದು?
ಹಾಂ.
ಓನರ್ ಎಷ್ಟಾಗಿದ್ರು?
ಅದಕ್ಕೆ ಓನರ ಮೂರನೇ ಓನರ್ ಅದ.
ನಿಮ್ಮ ಓನರಾ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಅದ್ರಿ. ಇನ್ಸೂರೆನ್ಸ್ ಅಂತ ತುಂಬೇನ್ರಿ. ಮೊನ್ನೆ ಬಂಪರ್ ಕರ್ಸೇನ್ರಿ ಮುಂದ. ಜಮಖಂಡಿ ಬಂಪರ್ ರೀ.
ಹ್ಞೂ ಹ್ಞೂ ಎಷ್ಟು HP ಗಾಡಿ ಇದು?
ಕರ್ಸ್ಕೊಂಡ್ಬೇಕಾದ ಮಾಡಿಟ್ರ ನಾನು ಕರ್ಸ್ಕೊಂಡ್ ಬಂದೇನ್ರಿ ಅದು.
ಹ್ಞೂ ಹ್ಞೂ ಎಷ್ಟು HP ಗಾಡಿ?
ಎಲ್ಲ ರೆಡಿ ಅದ್ರಿ ಗಾಡಿ.
ಎಷ್ಟು HP ಗಾಡಿ ಇದು?
ಇದು 47 ರೀ.
47 HP ಇದು?
ಹಾಂ, 575 ರೀ.
ಓಕೆ ಓಕೆ, ಟೈರ್ಗಳು?
ಟೈರ್ ನಾಲ್ಕು ಕೇಸಿಂಗ್ ರೀ.
ಇಂಜಿನ್ ಮತ್ತೆ ಏನು ಕೊಡ್ತಿರೋದು?
ಅದು 1.70 ಹೇಳೇನ್ರಿ.
ಇಂಜಿನ್ ಒಂದೇನ ಕೊಡ್ತಿರೋದು?
ಹಾಂ, ಇಂಜನ್ ಒಂದೇ ರೀ.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
ಅದು ಮೀಟರ್ ಬಂದಾಗಿದೆ ಸರ್.
ಹ್ಞೂ ಹ್ಞೂ ಗಂಟೆಗೆ ಎಷ್ಟು ಲೀಟರ್ ತಗೊಳ್ತೆ ಡೀಸೆಲು?
ಡೀಸೆಲ್ ನೋಡ್ರಿ, 1.5ರಿಂದ 2 ಲೀಟರ್ ರೀ.
ಅಷ್ಟೇನಾ?
ಹಾಂ, ಹೆಚ್ಚಿಗೆ ರೀ.
ಹ್ಞೂ ಹ್ಞೂ ಲೊಕೇಶನ್ ಎಲ್ಲಂದ್ರೆ ಗಾಡಿ?
ಬಿಜಾಪುರ ಹತ್ರ ಅರ್ಕೆ ರೀ.
ಅರ್ಕೆರೆ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
1.70 ಸರ್.
1.70 ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ 1.50, 1.60 ಸರ್.
1.60 ಫೈನಲ್ ಕೊಡ್ತೀರಾ? 1.5ರಿಂದ 1.60?
ಹಾಂ ಸರ್.
1.5 ಡೇಟ್ ಫೈನಲ್.
ಹಾಂ.
ಓಕೆ ಓಕೆ, ಕೊಡ್ತೀನಿ ನಮ್ಮ ಕಡೆಯಿಂದ.
ಅಂದ್ರ ಖರ್ಚು ಭಾಳ ಮಾಡೀನಿ ಸರ್ ಅದಕ್ಕೆ.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ. ಏನಣ್ಣ?
ಅದು ಗಾಡಿ ಒಂದ್ ಜರ ಖರ್ಚು ಭಾಳ ಮಾಡೀನಿ ಅದಕ್ಕೆ, ಮತ್ತೆ ಏನ್ರಿ.
ಓಕೆ, ಆಯ್ತು. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್.
Thank you.